ಎಲ್ರಿಗೂ ನಮಸ್ಕಾರ. SP production ಅವರು rakin ಅವರು ನಿರ್ದೇಶನ ಮಾಡಿರುವಂಥ aase baya mattu devaru ಅನ್ನೋ ಟ್ರೈಲರ್ ಇವತ್ತು ರಿಲೀಸ್ ಆಗಿದೆ. ಕಿರುಚಿತ್ರದ್ದು ಶುಭಾಶಯ ಕೋರ್ತೇವೆ. ಕನ್ನಡಿಗರು ಅವರಿಗೆ ಆಶೀರ್ವಾದ ಮಾಡಬೇಕು. ಇಂಥ ಪ್ರತಿಭೆಗಳು kannada ಚಿತ್ರರಂಗದಲ್ಲಿ ಬಂದು ಎತ್ತರಕ್ಕೆ ಬೆಳೆಯುವಂತಾಗಲಿ. ಈಗ shashank ಸರ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. aase baya mattu devaru ಈ ಟೈಟಲ್ ಕೇಳೋಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಡ್ರವಿಡಿಯನ್ ಟೇಲ್ ಅಂತ ಬೇರೆ ಒಂದು ಸಬ್ ಟೈಟಲ್ ಇದೆ. ಸೊ ಇಂಥದ್ದೊಂದು ವಿಚಾರನ ಇಟ್ಕೊಂಡು ಫಸ್ಟ್ ಟೈಮೇ ಇಂಥದ್ದೊಂದು ವಿಚಾರನ ಇಟ್ಕೊಂಡು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿರುವಂಥ rakinಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಈ ಶಾರ್ಟ್ ಫಿಲಮು ತುಂಬ ದೊಡ್ಡ ಹೆಸರು ಮಾಡಲಿ, ಇದ್ರ ಮುಖಾಂತರ rakinಗೆ ಸಿನಿಮಾ ಡೈರೆಕ್ಟ್ರಾಗೋ ಅವಕಾಶನೂ ಸಿಗಲಿ ಅಂತ ಹಾರೈಸ್ತೀನಿ.
ಸರ್, ಟೀಸರ್ ಏನಾದ್ರು ನೋಡಿದ್ರಾ? ಹೇಗೆ ಅನಿಸ್ತು ಟೀಸರ್ ನೋಡಿದಾಗ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ವಿಜುವಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆತನೇ ಆ್ಯಕ್ಟ್ ಕೂಡ ಮಾಡಿದ್ದಾನೆ ರಾಕಿನು. So looks very interesting actually. ಅಂದರೆ I am also eager to watch the full short film.
ಈಗ ನಾರ್ಮಲ್ ಸಿನಿಮಾಗಳಿಗೆ ಈ ಥರ ದೊಡ್ಡ ಫಂಕ್ಷನ್ ಮಾಡಿ ತುಂಬ ಚೆನ್ನಾಗಿ ಮಾಡೋದು ಒಂದು ನಾರ್ಮಲ್ ಇದು ಇರುತ್ತೆ. ಶಾರ್ಟ್ ಮೂವಿಗೆ ಇಷ್ಟು ಚೆನ್ನಾಗಿ ಇವ್ರು ಮಾಡಿ ಒಂದು ಟೀಸರ್ ಲಾಂಚ್ ಮಾಡಿ ನಿಮ್ಮನ್ನೆಲ್ಲ ಕರೆಸಿ ಸೊ ತೋರಿಸಿರೋದು ಎಷ್ಟು ಖುಷಿ ಅನಿಸುತ್ತೆ ಈ ಥರ ಒಂದು ಡೆವಲಪ್ಮೆಂಟ್ ಎಲ್ಲ ಆಗೋದು?
ಆಬ್ವಿಯಸ್ಲಿ ಇವತ್ತು ಮಾರ್ಕೆಟಿಂಗ್ ನಾವು ಏನು ಪ್ರಾಡಕ್ಟ್ ಎಷ್ಟು ಚೆನ್ನಾಗಿ ಮಾಡಿರ್ತೀವೋ ಅಷ್ಟೇ ಚೆನ್ನಾಗಿ ಮಾರ್ಕೆಟಿಂಗು ಮಾಡಬೇಕು. ಸೊ ಈ ಜನ್ರೇಷನ್ ಡೈರೆಕ್ಟರ್ ಆಗಿರೋದ್ರಿಂದ ಅದನ್ನು ಅಷ್ಟು ಭಾಳ ಬೇಗ ಅರ್ಥ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಈಗಿಂದಾನೇ ಪ್ರಮೋಷನ್ನೇ ಶುರು ಮಾಡ್ತಿದ್ದಾರೆ. ಆಬ್ವಿಯಸ್ಲಿ ಅದೆಲ್ಲ ಮಾಡಬೇಕು, ಹಂಗಾದ್ರೇ ಜನಕ್ಕೆ ತಲುಪೋದು. ಅಲ್ಟಿಮೇಟ್ಲಿ ನಾವು ಫಿಲ್ಮ್ ಮೇಕರ್ಸ್ ಆಗಿರ್ಬೋದು, ಯಾವುದೇ ಆರ್ಟ್ ಫಾರ್ಮ್ನ ಯಾರೇ ಮೇಕರ್ಸ್ ಆದ್ರೂ ಅಲ್ಟಿಮೇಟ್ ಪ್ಲೆಷರ್ ಸಿಗೋದು ಜನ ಅದನ್ನು ಇಷ್ಟಪಟ್ಟಾಗ್ಲೇ. ಸೊ ಅದಕ್ಕೆ ಇದೆಲ್ಲ ಮಾಡಲೇಬೇಕು.
Thank you.
Sir, ಒಬ್ಬ ಸಕ್ಸಸ್ಫುಲ್ ಫಿಲಿಮ್ ಮೇಕರ್ ಆಗಿರುವಂತಹ shashank ಅವರು ಈಗ ಬರ್ತಾ ಇರುವಂತಹ ಯಂಗ್ಸ್ಟರ್ಸ್ ಡೈರೆಕ್ಟರ್ಸ್ಗೆ ನಿಮ್ಮ ಕಡೆಯಿಂದ ಒಂದು ಏನಾದರೂ ಕಿವಿ ಮಾತು ಹೇಳಬೇಕು ಅಂತಂದರೆ ಏನು ಹೇಳ್ತೀರಿ?
ಕಿವಿ ಮಾತು.
ಯಾರಾದರೂ ಹೇಳಿದ್ರೆ ಕಿವಿ ಮಾತು ನಾವು ಕೇಳಿಸ್ಕೊತೀವಿ, ನಾವು ಯಾರಿಗೂ ಕಿವಿ ಮಾತು ಸಜೆಷನ್ ಕೊಡಲ್ಲ. ಯಾರು ನಮ್ಗೆ ಕೊಟ್ಟರೆ ನಾವು ತಗೊತೀವಿ. Thank you.
Okay, thank you, thank you very much sir.